ಹಾಯ್ ಸ್ನೇಹಿತರೆ, welcome back our Job Alert in Kannada YouTube ಚಾನಲ್ಗೆ. ಸ್ನೇಹಿತರೆ, 2975 KPTCL ಹುದ್ದೆಗಳಿಗೆ ಯಾರೆಲ್ಲ ಅರ್ಜಿ ಸಲ್ಲಿಸಿ ನೋಡ್ರಿ, ಅವರಿಗೆ ಗುಡ್ ನ್ಯೂಸ್ ಅಂತಲೇ ಹೇಳ್ಬೋದು. ಈಗ ಅಫಿಷಿಯಲ್ ಆಗಿ 1:1ಗೆ ಸಂಬಂಧಿಸಿದಂತೆ ರಿಸಲ್ಟನ್ನು ಬಿಟ್ಟಿದ್ದಾರೆ. ಯಾರ್ಯಾರೆಲ್ಲ ಆಯ್ಕೆಯಾಗಿದ್ದರೆ ಪ್ರತಿಯೊಬ್ಬರೂ ಕೂಡ ಕಮೆಂಟ್ ಮೂಲಕ ಎಸ್ ಅಂತ ಕಮೆಂಟ್ ಮಾಡಿ ಒಂದು ಹಾರ್ಟ್ ಸಿಂಬಲನ್ನು ಕಳಿಸ್ರಿ. ಬನ್ನಿ, ಹಾಗಿದ್ರೆ ಯಾವ್ಯಾವ ಕಂಪ್ನಿಗೆ ಸಂಬಂಧಿಸಿದಂತೆ ರಿಸಲ್ಟನ್ನು ಪ್ರಕಟ ಮಾಡಿದ್ದಾರಂತೆ ನೋಡೋದಾದರೆ ಸ್ನೇಹಿತರೆ, ಅದಕ್ಕೂ ಮೊದಲು ನೀವೇನಾದರೂ PC, PSI, SDA ಮತ್ತು RRB Group D, NTPC ಆಗಿರ್ಬೋದು, ಅದೇ ರೀತಿ SSC, MTS, CHSL, GDಗೆ ಸಂಬಂಧಿಸಿದ ತಯಾರು ನಡೆಸಿದ್ರೆ ಪ್ರತಿಯೊಬ್ಬರು ಕೂಡ ನಮ್ಮ ಟೆಲಿಗ್ರಾಮ್ ಮತ್ತು ವಾಟ್ಸಪ್ ಗ್ರೂಪಿಗೆ ಜಾಯ್ನ್ ಆಗಿ. ಟೆಲಿಗ್ರಾಮ್ ಮತ್ತು ವಾಟ್ಸಪ್ ಗ್ರೂಪಿನ ಲಿಂಕ್ ಬಂದು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಇರ್ತದೆ. ಹಾಗೆ ರೀ, ನಿಮಗೇನಾದರೂ ಪೊಲೀಸು ಮತ್ತು PC, PSI ಮತ್ತು SDA, FDAಗೆ ಮತ್ತು ಸಂಬಂಧಿಸಿದಂತೆ ಇನ್ಯಾವುದೇ ಕೇಂದ್ರ ಮತ್ತು ರಾಜ್ಯ ಸರ್ಕಾರದ ಪರೀಕ್ಷೆಗೆ ಸಂಬಂಧಿಸಿದಂತೆ ನೋಟ್ಸ್ ಬೇಕಾಗಿತ್ತಂದ್ರೆ ಇಲ್ಲಿ ಕೆಳಗಡೆ ಕಾಣೋ ವಾಟ್ಸಪ್ ನಂಬರ್ಗೆ ಮೆಸೇಜ್ ಮಾಡಿ.
ಸ್ನೇಹಿತರೆ, ನೀವೇನಾದರೂ ಪೊಲೀಸ್ PC ಮತ್ತು PSI ಪರೀಕ್ಷೆಗೆ ಸಂಬಂಧಿಸಿ ಸ್ಟಡಿ ಮಾಡ್ತಾರೆ, ಈ ನೋಟ್ಸು ತುಂಬ ಉಪಯುಕ್ತ ಆಗುತ್ತೆ. ಹೌದು ಸ್ನೇಹಿತರೆ, ಸಿಲೆಬಸ್ ಎಲ್ಲ ಕಂಪ್ಲೀಟ್ ಸಿಲೆಬಸ್ ನೋಟ್ಸು ಅದು ಬಂದು ನಿಮಗೆ 2024-25ನೇ ವರ್ಷದ ನೋಟ್ಸ್ ಇರ್ತಾವೆ ರೀ. ಸ್ನೇಹಿತರೆ, ಇಲ್ಲಿ ಸಿಲೆಬಸ್ ಕರ್ನಾಟಕ ಇತಿಹಾಸ, ಭಾರತ ಇತಿಹಾಸ ಸಂಪೂರ್ಣ ಆಗಿದೆ. ಏನೇನೆಲ್ಲ ಮೆನ್ಷನ್ ಮಾಡಿದೆಯಲ್ಲ ಈ ಎಲ್ಲ ನೋಟ್ಸ್ ನಿಮಗೆ ನೀಡಲಾಗ್ತದೆ. ಅದ್ರ ಜೊತೆಗೆ ನಿಮಗೆ PC 60 set old question paper ಉಚಿತವಾಗಿ ನೀಡ್ತದೆ. ಅದೇ ರೀತಿ PSI 60 set old question paper ಮತ್ತು ನಿಮಗೆ ಎಕ್ಸಾಮ್ ಮುಗಿಯೋರಿಗೆ ಕರೆಂಟ್ ಅಫೇರ್ಸ್ ಕೂಡ ಉಚಿತವಾಗಿ ನೀಡ್ತದೆ. ಸ್ನೇಹಿತರೆ, ಈ ಎಲ್ಲ ನೋಟ್ಸಿನ ಬೆಲೆ ಬಂದು ಕೇವಲ 200 ರೂಪಾಯಿಗೆ ನೀಡ್ತಾ ಇದ್ದಾರೆ. ಸ್ನೇಹಿತರೆ, ಮೊದಲಿಗೆ ಬಂದು ಈ ನೋಟ್ಸಿನ ಬೆಲೆ ಬಂದು 300 ರೂಪಾಯಿ ಇತ್ತು. ಸ್ನೇಹಿತರೆ, ನೇಮಕಾತಿ ಆದ ಕಾರಣಕ್ಕಾಗಿ ಎಲ್ಲ ಸ್ಪರ್ಧಾ ಅಭ್ಯರ್ಥಿಗಳಿಗೆ ಯೂಸ್ ಆಗಲಿ ಅನ್ನೋ ಕಾರಣಕ್ಕಾಗಿ ಕೇವಲ 200 ರೂಪಾಯಿಗೆ ನೀಡ್ತಾ ಇದ್ದಾರೆ. ಸ್ನೇಹಿತರೆ, ಯಾರಿಗಾದರೂ ಈ ನೋಟ್ಸ್ ಬೇಕಾಗಿತ್ತಂದ್ರೆ ಇಲ್ಲಿ ಕೆಳಗಡೆ ಕಾಣುವ ವಾಟ್ಸಪ್ ನಂಬರ್ಗೆ ನಮ್ಮ ಚಾನಲಲ್ಲಿ ವಿಡಿಯೋ ನೋಡಿದ ಸ್ಕ್ರೀನ್ಶಾಟ್ ಕಳಿಸಿದರೆ ಮಾತ್ರ ನಿಮಗೆ ನೋಟ್ಸ್ ಬಂದು 200 ರೂಪಾಯಿಗೆ ನೀಡ್ತಾರೆ. ಸ್ನೇಹಿತರೆ, ಎಲ್ಲ ನೋಟ್ಸ್ ಸೇರಿ ಕೇವಲ 200 ರೂಪಾಯಿ ಇರ್ತದೆ. ಹೊಸ ವರ್ಷದ ನೋಟ್ಸ್ ಇರ್ತಾವೆ. ನೀವೇನಾದರೂ ಕೋಚಿಂಗ್ ಏನಾದರೂ ಹೋಗದೇ ಇದ್ರೆ ಸ್ಟಡಿ ಮಾಡ್ತಿದ್ರಪ್ಪ ಅಂದ್ರೆ ಇವು ಬಂದು ಸಂಪೂರ್ಣವಾಗಿ ಕೋಚಿಂಗ್ ನೋಟ್ಸ್ ಆಗಿರ್ತಾವೆ. ಸುಂದರ ಕೈ ಬರೋದು ನೋಟ್ಸ್ ಇರ್ತಾವೆ, ಇಂಪಾರ್ಟೆಂಟ್ ನೋಟ್ಸ್ ಇರ್ತಾವೆ. ಇಂಟ್ರೆಸ್ಟ್ ಇರೋರು ಇಲ್ಲಿ ಕೆಳಗಡೆ ಕಾಣೋ ವಾಟ್ಸಪ್ ನಂಬರ್ಗೆ ಮೆಸೇಜ್ ಮಾಡಿ ನೀವು ಕೂಡ ನೋಟ್ಸನ್ನು ಪಡೆದುಕೊಳ್ಳಬಹುದು. ಇವು PC, PSI ಅಷ್ಟೇ ಅಲ್ಲ, SDA, FDA, village account ಆಗಿರ್ಬೋದು, PDO ಆಗಿರ್ಬೋದು. ಅದೇ ರೀತಿ ನಮ್ಮ ಕೇಂದ್ರ ಸರ್ಕಾರ, ರಾಜ್ಯ ಸರ್ಕಾರ ನಡೆಸುವ ಎಲ್ಲ GK ಪರೀಕ್ಷೆಗಳಿಗೆ ಏನಿರ್ತದೆ ಯೂಸ್ ಆಗಿರ್ತಾವೆ.
ಬನ್ನಿ ಸ್ನೇಹಿತರೆ, ಇವತ್ತು ಚೆಸ್ಕಾಮ್ ಅಥವಾ ಚಾಮುಂಡೇಶ್ವರ ವಿದ್ಯುತ್ ಸರಬರಾಜು ಕಂಪನಿ ಮೈಸೂರಿಗೆ ಸಂಬಂಧಿಸಿದಂತೆ ಈಗ ಅಫಿಷಿಯಲ್ ಆಗಿ 1:1ಗೆ ಸಂಬಂಧಿಸಿದಂತೆ ತಾತ್ಕಾಲಿಕ ಆಯ್ಕೆ ಪಟ್ಟಿಯನ್ನು ಪ್ರಕಟ ಮಾಡಿದ್ದಾರೆ. ಸ್ನೇಹಿತರೆ, ತಾತ್ಕಾಲಿಕ ಆಯ್ಕೆ ಪಟ್ಟಿ ಅಂದರೆ ಏನು ಮತ್ತು ಅದೇ ರೀತಿ ಫೈನಲ್ ಲಿಸ್ಟ್ ಅಂದರೆ ಏನು ಇಲ್ಲೇ ತಿಳ್ಕೊರಿ. ಸ್ನೇಹಿತರೆ, ತಾತ್ಕಾಲಿಕ ಆಯ್ಕೆ ಪಟ್ಟಿಯಲ್ಲಿ ಬಂದ ಅಭ್ಯರ್ಥಿಗಳು 99% ಆಯ್ಕೆ ಆದಂಗೆ ರೀ. ಇಲ್ಲಿ ಯಾರನ್ನೂ ಕೂಡ ಜಾಸ್ತಿ ತೆಗಿಯಂಗಿಲ್ಲ ರೀ. ಏನಾದರೂ ಆಕ್ಷೇಪಣೆಗಳೇನಾದರೂ ಡೌಟ್ ಇದ್ದು ಅಂದ್ರಪ್ಪ ಅಂದ್ರೆ, ಈಗ ನೋಡ್ರಿ, ಒಬ್ಬರದ್ದು ಯಾರ್ದಾದ್ರೂ 92.2 ಆಗಿತ್ತಂದ್ರೆ ಇನ್ನೊಬ್ಬಂದು ಕೂಡ 92.2 ಆಗಿತ್ತಂದ್ರೆ ಇವರು ಇಬ್ಬರು ಒಳಗೆ ಯಾರನ್ನ ಕುಂದರ್ಸ್ಬೇಕಂದ್ರೆ ಸೆಲೆಕ್ಟ್ ಮಾಡ್ಬೇಕಂತ ಕನ್ಫ್ಯೂಸ್ ಆಗಿ ಏನಾದರೂ ಅವ್ನು ಮೇಲಿದ್ದನ್ನು ಕೆಳಗೆ ಹಾಕಿ, ಕೆಳಗಿದ್ದನ್ನು ಮೇಲೆ ಹಾಕಿ ಏನಾದರೂ ಸೆಲೆಕ್ಷನ್ ಮಾಡ್ತಾರೆ. ಅಂಥ ಸಮಯದಲ್ಲಿ ಮಾತ್ರ ಲಿಸ್ಟಿಂತ್ರ ಹೊರಗುಳಿತಾರೆ. ಇಲ್ಲ ಅಂದ್ರೆ ಅವರೇ ಈಗ ಏನೈತೆ ತಾತ್ಕಾಲಿಕ ಆಯ್ಕೆ ಪಟ್ಟಿಯಲ್ಲಿ ಬಂದಿರ್ತಾರೆ, ಆಲ್ಮೋಸ್ಟ್ ಎಲ್ಲ ಅವರೇ ಕೂಡ ಸೆಲೆಕ್ಟ್ ಆಗ್ತಾರೆ. ಸ್ನೇಹಿತರೆ, ಸೇಮ್ ಸ್ಕೋರ್ ಇದ್ದಾಗ ವಯಸ್ಸಿನಲ್ಲಿ ಯಾರು ದೊಡ್ಡವರು ಇರ್ತಾರಲ್ಲ ಅಂಥ ಅಭ್ಯರ್ಥಿಗಳನ್ನ ಆಯ್ಕೆ ಮಾಡಿಕೊಳ್ತಾರೆ. ಫಸ್ಟಿಗೆ ಪ್ರಿಫರೆನ್ಸನ್ನು ವಯಸ್ಸಿನಲ್ಲಿ ಒಂದೇ ದಿವಸ ದೊಡ್ಡ ಇದ್ದರೂ ಕೂಡ ಅವರಿಗೆ ಪ್ರಿಫರೆನ್ಸನ್ನು ಜಾಸ್ತಿ ಕೊಡ್ತಾರೆ. ಅಂದ್ರೆ ಅವ್ರನ್ನ ಸೆಲೆಕ್ಟ್ ಮಾಡ್ಕೋತಾರೆ ಸೇಮ್ ಸ್ಕೋರ್ ಬಂದಾಗ ಮಾತ್ರ. ತಿಳಿತಲ್ಲ?
ಸ್ನೇಹಿತರೆ, ಈಗ ಅಫಿಷಿಯಲ್ ಆಗಿ ಚೆಸ್ಕಾಮ್ಗೆ ಸಂಬಂಧಿಸಿದಂತೆ 1:1 ತಾತ್ಕಾಲಿಕ ಆಯ್ಕೆ ಲಿಸ್ಟನ್ನು ಬಿಟ್ಟಿರ್ತಾರೆ. ಇಲ್ಲಿ ನೋಡ್ಕೋಬೋದು, 270 ಪ್ಲಸ್ 39 ಬ್ಯಾಕ್ಲಾಗ್ ಹುದ್ದೆಗಳಿಗೆ ಸಂಬಂಧಿಸಿದಂತೆ ರಿಸಲ್ಟ್ ಬಿಟ್ಟಾರೆ. ಸ್ನೇಹಿತರೆ, ಒಂದಿಷ್ಟು ಹುದ್ದೆಗಳಿಗೆ ಸಂಬಂಧಿಸಿದಂತೆ ನೋಡ್ರಿ, ಎಕ್ಸ್ ಸರ್ವಿಸ್ ಮ್ಯಾನಲ್ಲಿ ಕಡಿಮೆ ಅಭ್ಯರ್ಥಿಗಳು ಫಿಸಿಕಲನ್ನು ಪಾಸಾದ ಕಾರಣಕ್ಕಾಗಿ ಒಂದಿಷ್ಟು ಅಭ್ಯರ್ಥಿಗಳನ್ನ ಮತ್ತೆ ಮುಂದಕ್ಕೆ ಹಾಕ್ಯಾರ್ರಿ. ಎಂಥ ಬೆಸ್ಟ್ ಲಕ್ ನೋಡ್ರಿ ಎಕ್ಸ್ ಸರ್ವಿಸ್ ಮ್ಯಾನ್ಗೆ. ಅದೇ ರೀತಿಯಲ್ಲಿ ಫಿಸಿಕಲ್ ಹ್ಯಾಂಡಿಕ್ಯಾಪ್ಟ್ ಅಭ್ಯರ್ಥಿಗಳು ದೊರೆಯದ ಕಾರಣ 4 ಹುದ್ದೆಗಳು ನೋಡ್ರಿ, ಇವು 4 4 8 ಹುದ್ದೆಗಳು ಇಲ್ಲಿ ಖಾಲಿ ಉಳಿದವ್ರಿ. ಮತ್ತು ಇನ್ನು ಅದೇ ರೀತಿ ಉಳಿದಿದ್ದೆಲ್ಲ ಇಲ್ಲಿ 2A PH ಅಥವಾ ಫಿಸಿಕಲ್ ಹ್ಯಾಂಡಿಕ್ಯಾಪ್ಟ್ ಇಲ್ಲಿ ಕೂಡ ಹುದ್ದೆಗಳು, ಅಲ್ಲಿ 8 ಇಲ್ಲಿ 3 ಒಟ್ಟು 11 ಅದು. ಇದೇ ರೀತಿ ಎಲ್ಲ ಕ್ಯಾಟಗರಿಯಾಗೂ ಹುದ್ದೆಗಳು ಉಳಿದವ್ರಿ. ಆ ಹುದ್ದೆಗಳು ಉಳಿದಿದ್ದನ್ನು ಮತ್ತೆ ಮುಂದಿನ ನೇಮಕಾತಿಗೆ ವರ್ಗಾವಣೆಯನ್ನು ಮಾಡಿರ್ತಾರೆ. ಸ್ನೇಹಿತರೆ, ಇಲ್ಲಿ ನೋಡ್ಕೋಬೋದು, ಕಟಾಪ್ ನೀವು ಇಲ್ಲಿ ನೋಡ್ಕೋಬೋದು ರೀ. ಕನ್ನಡ ಮಾಧ್ಯಮ 2A ಅಭ್ಯರ್ಥಿಗಳಿಗೆ 94.40, ಕಡೆಯ ಅಭ್ಯರ್ಥಿ 18/12/2004ರಂದು ಹುಟ್ಟಿದ ಅಭ್ಯರ್ಥಿ ಕೊನೆಯ. ಯಾಕೆ ಡೇಟ್ ಕೊಟ್ಟಿರ್ತಾರಪ್ಪ ಅಂದ್ರೆ ಇಲ್ಲಿ ವಯಸ್ಸಿನಲ್ಲಿ ದೊಡ್ಡವರಿದ್ದಾರನ್ನ ಆಯ್ಕೆ ಮಾಡ್ಕೊಳ್ತಾರೆ. ಅದಕ್ಕಾಗಿ ನೀವು ಕನ್ಫ್ಯೂಸ್ ಆಗಬಾರ್ದು ಅನ್ನೋ ಕಾರಣಕ್ಕಾಗಿ ಇಲ್ಲಿ ಹುಟ್ಟಿದ ದಿನಾಂಕ ಕೂಡ ನೀಡಿರ್ತಾರೆ. ಇನ್ನು ಅದೇ ರೀತಿ 2Aದವರಿಗೆ ಲಾಸ್ಟ್ 93.60. ಇನ್ನು ಅದೇ ರೀತಿ 2A PDP ಅತ್ಯಂತ ಕಡಿಮೆ ಅಂದ್ರೆ 88.96 ಅಂಕಗಳನ್ನ ತೆಗೆದುಕೊಂಡವರು ಆಯ್ಕೆ ಆಗ್ಯಾರ ರೀ. ಇನ್ನು ನೆಕ್ಸ್ಟ್ ಅದೇ ರೀತಿಯಲ್ಲಿ 2A ಗ್ರಾಮೀಣ ಅಭ್ಯರ್ಥಿ 94.56 ಕೊನೆಯದರಿ ಇದು. ಇವೇನದವಲ್ಲ ಲಾಸ್ಟ್ ಅಭ್ಯರ್ಥಿಯರು, ಇದಕ್ಕಿಂತ ಮೇಲೆ ಅಥವಾ ಇದರಷ್ಟಿದ್ದರ ಸ್ಕೋರ್ ಮಾತ್ರ ನೀವು ಆಯ್ಕೆ ಆಗಿರ್ತೀರ. ಇನ್ನು ಅದೇ ರೀತಿ 2A 2B general category 93.12 last ಅಭ್ಯರ್ಥಿದಲ್ಲಿ ಹೆಸರು ಕೊಟ್ಟಾರ, ಇದು ಡೇಟ್ ಆಫ್ ಬರ್ತ್ ಕೊಟ್ಟಿರ್ತಾರೆ. 2Bದು ಕೂಡ 93.92, ಇದು ರೂರಲ್ ಗ್ರಾಮೀಣ ಅಭ್ಯರ್ಥಿ. ಇನ್ನು ಅದೇ 3A ಕ್ಯಾಟಗರಿಗೆ ಸಂಬಂಧಿಸಿದಂತೆ ಜನರಲ್ ಕ್ಯಾಟಗರಿಯಲ್ಲಿ 94.24, 3A ಗ್ರಾಮೀಣ ಅಭ್ಯರ್ಥಿಗೆ 94.40. ಇಲ್ಲಿ ಎಕ್ಸ್ ಸರ್ವಿಸ್ ಮ್ಯಾನ್ ಇಲ್ಲ, ಅವ್ರಿಗೂ ಕೂಡ ಒಂದು ಪೋಸ್ಟ್ ಖಾಲಿ ಉಳ್ದತ್ರಿ. ಇನ್ನು ಅದೇ ರೀತಿ 3Bಯಲ್ಲಿ ಕೂಡ ಅಂದ್ರೆ ಈ ಕಡಿಮೆ ಅಂದ್ರೆ 2A ಕ್ಯಾಟಗರಿಗೆ ಸಂಬಂಧಿಸಿದಂತೆ PDP ಯಾರು ಹೊಂದಿರಲ್ಲ, PDP ಅಂದ್ರೆ ಏನು ರೀ, ಮುಳುಗಡೆ ಪ್ರಮಾಣ ಪತ್ರ ಹೊಂದಿದವ್ರದ್ದು ಕಡಿಮೆ ಕಟಾಪ್ ಐತ್ರಿ. ಇದೆಲ್ಲ ಕೂಡ ನಮ್ಮ PDF ನಾವು ನಮ್ಮ ಟೆಲಿಗ್ರಾಮ್ ಗ್ರೂಪಲ್ಲಿ ಹಾಕಲಾಗಿರ್ತದೆ. ಯಾರೆಲ್ಲ ಆಯ್ಕೆ ಆಗಿದ್ರಿ ಅವ್ರ ಹೆಸರು ಕೂಡ ಇಲ್ಲಿ ಇರ್ತದೆ ನೋಡ್ರಿ. ಸ್ಕ್ರೋಲ್ ಮಾಡ್ತೀವಿ. ನಿಮಗೇನಾದರೂ ಗ್ರೂಪಿನಲ್ಲಿ ಇರೋದನ್ನು ತೆಗೆದುಕೊಳ್ಳಲು ಆಗಲಿಲ್ಲಪ್ಪ ಅಂದ್ರೆ ಇಲ್ಲೇ ನಿಮ್ದು ಹೆಸರು ಐತಿಲ್ಲ ಅಂತ ಸ್ಕ್ರೋಲ್ ಮಾಡ್ತಾ ಹೋಗ್ತೀವಿ, ನೋಡ್ಕೋಬೋದು ರೀ. ಇಲ್ಲಪ್ಪ ಅಂದ್ರೆ ನಿಮ್ಗೆ ಟೆಲಿಗ್ರಾಮಲ್ಲಿ ನಮ್ದು ಆಲ್ರೆಡಿ ನಾವು ಲಿಂಕ್ ಜಾಯ್ನ್ ಆಗೀವ್ರಿ ಅಂದ್ರೆ ಅದು ನಮ್ಮ ಟೆಲಿಗ್ರಾಮ್ ಗ್ರೂಪಿನ ಲಿಂಕ್ ಬಂದು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಇರ್ತದೆ, ಕೆಳಗಡೆ ಇರ್ತೈತಿ, ಹೋಗಿ ಜಾಯ್ನ್ ಆಗಿರಿ. ಈ PDF ನಿಮ್ಗೆ ಸಿಗ್ತದೆ ರೀ. ಅಥವಾ ನಮ್ಮ ವಾಟ್ಸಪ್ ಗ್ರೂಪಲ್ಲಿ ಇದ್ರಂದ್ರೆ ಅಲ್ಲಿ ಕೂಡ ಇದನ್ನು PDFನ್ನು ಹಾಕಿರ್ತೀವಿ, ಹೋಗಿ ನೋಡ್ಕೋಬೋದು ರೀ. ಇಲ್ಲಿ ನೋಡ್ಕೋಬೋದು ರೀ, ಒಂದು ಸಾರಿ ಸ್ಕ್ರೋಲ್ ಮಾಡಿ ಕೂಡ ತೋರಿಸ್ತೀವಿ. ಯಾಕಂದ್ರೆ ಕೇವಲ 300 ಪ್ಲಸ್ ಅಭ್ಯರ್ಥಿಗಳು ಅದಾರೆ ರೀ. ಇದರ ಸ್ಪೀಡನ್ನು ಸ್ಲೋ ಇಟ್ಕೊಂಡು ನೀವು ಚೆಕ್ ಮಾಡಿದರೆ ಇಲ್ಲಿ ಕೂಡ ನೋಡ್ಕೋಬೋದು. ಕ್ಲಾರಿಟಿಯನ್ನು 480 ಅಥವಾ 720ಗೆ HD ಇಟ್ಕೊಂಡ್ರೆ ಮಾತ್ರ ಇದು ಕ್ಲಿಯರಾಗಿ ಕಾಣ್ತದ.
ಸೆಟ್ಟಿಂಗ್ಸಲ್ಲಿ ಇರ್ತದೆ, ಅದನ್ನು ಚೆಕ್ ಮಾಡ್ಕೋರಿ. ಇಲ್ಲಿ ಒಟ್ಟು ಟೋಟಲಾಗಿ 300+ ಅಭ್ಯರ್ಥಿಗಳಾದ್ರೆ ಒಟ್ಟರದ್ದು ಕೂಡ ಸ್ಕ್ರೋಲ್ ಮಾಡಿ ತೋರಿಸ್ತೀನಿ. ಯಾರೆಲ್ಲ ಆಯ್ಕೆ ಆಗಿದ್ರೆ ಕಮೆಂಟ್ ಮೂಲಕ ಎಸ್ ಅಂತ ಕಮೆಂಟ್ ಮಾಡಿರಿ. ನಮ್ಮ ವಿಡಿಯೋ ನಿಮಗೆ ಉಪಯುಕ್ತ ಆಗಿತ್ತಂದ್ರೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಡ್ರಿ. ಇಲ್ಲಿ ನೋಡ್ತಿರ್ಬೋದು, 200 ಅಭ್ಯರ್ಥಿಗಳಾದರೆ ಇದೆಲ್ಲ ಕೂಡ ಯಾವ್ಯಾವ ಕ್ಯಾಟಗರಿಗೆ ಆಯ್ಕೆ ಆಗ್ಯಾರ ಅಂತ ಇಲ್ಲಿ ಲಿಸ್ಟನ್ನು ಕೂಡ ಬಿಟ್ಟಿರ್ತಾರೆ. ಟೋಟಲ್ ಆಗಿರೋ ಅಭ್ಯರ್ಥಿಗಳು 300+ ಅಭ್ಯರ್ಥಿಗಳಾದ್ರೆ ಒಟ್ಟರು ಕೂಡ ಇಲ್ಲಿ ಇರ್ತದೆ ನೋಡ್ರಿ. ಎಕ್ಸ್ ಸರ್ವಿಸ್ ಮ್ಯಾನ್ ಮಾತ್ರ ಸ್ವಲ್ಪ ಕಡಿಮೆ ಕಟಾಪ್ ಇರ್ತದೆ ರೀ, ಉಳಿದಿದ್ದೇ ಇರಲ್ಲ. ಸ್ನೇಹಿತರಲ್ಲಿ ಒಟ್ಟಾರೆ ಆಗಿರೋದು 300+ ಹುದ್ದೆ ಇದ್ದು ಇಲ್ಲಿ ಒಂದಿಷ್ಟು ಕೊರತೆ ಅಂದ್ರೆ ಮೀಸಲಾತಿ ಕೊರತೆಯಲ್ಲಿ ಸೆಲೆಕ್ಷನ್ ಆದ ಅಭ್ಯರ್ಥಿ ಅಥವಾ ಫಿಸಿಕಲನ್ನು ಅಟೆಂಡ್ ಮಾಡಿದ ಅಭ್ಯರ್ಥಿಗಳು ಇಲ್ಲದೇ ಇರುವ ಕಾರಣಕ್ಕಾಗಿ ಒಂದಿಷ್ಟು ಹುದ್ದೆಗಳನ್ನ ಮುಂದಿನ ನೇಮಕಾತಿಗಾಗಿ ಕಾದಿರಿಸಿರ್ತಾರೆ. ತೀತಲೆ ಎಷ್ಟು ಎಲ್ಲ ಅಭ್ಯರ್ಥಿಗಳಿಗೆ ಯಾರೆಲ್ಲ ಆಯ್ಕೆ ಆಗಿದ್ರೆ ಕಮೆಂಟ್ ಮೂಲಕ ಎಸ್ ಅಂತ ಕಮೆಂಟ್ ಮಾಡಿ, ಒಂದು ಹಾರ್ಟ್ ಸಿಂಬಲ್ನ ಮಾಡಿ. ಕೇವಲ ಇದು ನಮ್ಮ ಸಂತೋಷಕ್ಕೆ ನಮ್ಮ ಅಭ್ಯರ್ಥಿಗಳು ಕೂಡ ಸೆಲೆಕ್ಟ್ ಆಗ್ಯಾರ ಅನ್ನೋ ಕಾರಣಕ್ಕಾಗಿ. ಸ್ನೇಹಿತರೆ, ಇದಾಗಿತ್ತು ಇವತ್ತಿನ ವಿಡಿಯೋ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಶುಭ ದಿನ. ಇದಕ್ಕೆ ಸಂಬಂಧಿಸಿದಂತೆ ಏನೇ ಡೌಟ್ ಇದ್ದರೆ ಕಮೆಂಟ್ ಮೂಲಕ ತಿಳಿಸಿ.